ನಮಸ್ತೆ ಎಲ್ರಿಗೂ. ಇವತ್ತು ಶುಕ್ರವಾರ. ಬೆಳಗ್ಗೆನೇ ಸ್ವಲ್ಪ ಎಲ್ಲ ಕೆಲಸ ಬೇಗ ಮುಗಿಸ್ಕೊಂಡೆ. ನೋಡಿ, ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಇವತ್ತು ಬೆಳಗ್ಗೆ ಸ್ವಲ್ಪ ಸೀರೆ ಕುಚ್ಚು ಕಟ್ಬಿಟ್ಟು ಆಮೇಲೆ ಬ್ಲೌಸಲ್ಲಿ ಏನು ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಶುಂಠಿ ಟೀಗೆ ಇಟ್ಟಿದ್ದೀನಿ. ಶುಂಠಿ ಟೀ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಮೆಣಸು ಶುಂಠಿ ಹಾಕಿಟ್ಟಿದ್ದೀನಿ. ಹಾಗೆ ಅವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೂ ಅವ್ರಿಗೂ. ಇಬ್ಬರು ಹೋದರು ಅವರು. ಸ್ವಲ್ಪ ಚಿತ್ರಾನ್ನದ ಗೊಜ್ಜೆತ್ತಿಟ್ಟಿದ್ದೀನಿ. ಒಂದೇ ಸರಿ ಕಲಸಿಟ್ಬಿಟ್ರೆ ನಾನು ತಿನ್ನೋದು ಲೇಟ್ ಆಗುತ್ತಲ್ಲ, ಅದು ತಣ್ಣಗಾಗೋಗ್ಬಿಟ್ಟಿರುತ್ತೆ, ತಿನ್ನೋಕ್ಕಾಗಲ್ಲ. ಕಲ್ಸ್ಕೊಳ್ಳೋಣ ನಾನು ತಿನ್ನೋವಾಗ ಅಂತ ನೋಡಿದ್ರೆ ಇನ್ನು ಕಲಸಿರೋದೇ ಸ್ವಲ್ಪ ಐತೆ, ಅದನ್ನೇ ತಿನ್ಕೊಬೇಕು. ಆಮೇಲೆ ಕುಚ್ಚು ಕಟ್ಟೋರ್ಗೆ ಎಷ್ಟು ಇದು ಮಾಡ್ತಾರೆ, ಕುಚ್ಚು ಥ್ರೆಡ್ ತರ್ತೀವಲ್ಲ ಫ್ರೆಂಡ್ಸ್ ನಾವು, ನೋಡಿ ಇದು ಯಾವ ಥರ ಕೊಟ್ಟಿದ್ದಾರೆ. ಒಂದೇ ಕಲರ್ ಥ್ರೆಡ್ಡು ಎಷ್ಟು ಇದು ಇದೆ ನೋಡಿ, ಕ್ವಾಲಿಟಿ ನೋಡಿ. ಇದು ಇಲ್ಲೇ ತೊಗೊಂಡು ಬಂದಿರೋ ಥ್ರೆಡ್ಡು. ಇದು ಚಿಕ್ಕಪೇಟೆನಲ್ಲಿ ತಂದಿದ್ನಲ್ಲ, ಅದು ಸ್ವಲ್ಪ ಇತ್ತು ನನ್ನ ಹತ್ರ. ಚಿಕ್ಕಪೇಟೆ ಪೇಟೆಗೆ ಹೋದರೆ ಸ್ವಲ್ಪ ಒಂದೊಂದು ಬಾಕ್ಸ್ ಎಲ್ಲ ತಂದಿಟ್ಕೊತೀನಿ. ಸೊ ಅಲ್ಲಿಂದ ತಂದಿರೋ ಥ್ರೆಡ್ಡು ಇದು ಇಲ್ಲಿಂದ ತ ಇದು ಇಲ್ಲೇ ತೊಗೊಂಡಿದ್ದಿದ್ದು ಲೋಕಲ್ ಅಂಗಡೀಲಿ. ಇದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಇದು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸರಿಯಾಗಿ ಕಾಣಿಸುತ್ತೋ ಇಲ್ವೋ. ಚಿಕ್ಕಪೇಟೆಯಲ್ಲಿ ತೊಗೊಂಡು ಬಂದಿದ್ದು ತುಂಬ ಗಟ್ಟಿ ಇದೆ ಇದು. ಇದು ಇಲ್ಲಿಂದ ತಂದಿರೋದು, ಇದು ಹಿಂಗಂದ ತಕ್ಷಣ ಹೋಗ್ತಾ ಇದೆ ನೋಡಿ. ಇದರಲ್ಲೂ ಎಷ್ಟು ಕ್ವಾಲಿಟಿಗಳಿದೆ. ಥ್ರೆಡ್ ತೊಗೊಳ್ಳೋವಾಗ ನೋಡ್ಬಿಟ್ಟು ತೊಗೊಳ್ಳಿ. ನೋಡಿ, ಥ್ರೆಡ್ಡಲ್ಲಿ ಕೂಡ ಈ ಥರ ನಮಗೆ ಇದಾಗುತ್ತೆ. ಆಮೇಲೆ ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ವಾಲಿಟಿನೂ ಅಷ್ಟೇ, ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ ಇದು. ಬಟ್ ಇದು ಇಲ್ಲ, ಇಲ್ಲೇ ತೊಗೊಂಡಿದ್ದು. ಅದಕ್ಕೆ ಚಿಕ್ಕಪೇಟೆಗೆ ಹೋದಾಗೇ ನಾನು ತಂದಿಟ್ಕೋಬೇಕು, ತಂದು ಇಟ್ಕೊತೀನಿ. ಬಟ್ ಖಾಲಿ ಆದಾಗ ಒಂದೊಂದ್ಸಲ ಎಮರ್ಜೆನ್ಸಿ ಅಂತ ಇಲ್ಲೇ ತೊಗೊಂಡು ಬರ್ತೀನಿ. ಆ ಕುಚ್ಚು ಕಟ್ಟಿ ಕೊಟ್ಟಾಗ ಕಸ್ಟಮರ್ಗಳ ಹತ್ರ ನಾವು ಬೈಸ್ಕೊಬೇಕು, ಈ ಥರ ಇದೆ ಥ್ರೆಡ್ಡು, ಚೆನ್ನಾಗಿ ಕಾಣಿಸೋದಿಲ್ಲ, ಹಂಗೆ ಹಿಂಗೆ ಅದೆಲ್ಲನೂ ನೋಡ್ತಾರೆ ಕೆಲವರು. ಕೆ ಎಲ್ಲರೂ ಆ ಥರ ಮಾಡೋದಿಲ್ಲ. ಕೆಲವರಂತೂ ತುಂಬ ಕಿರಿಕ್ ಮಾಡ್ತಾರೆ ಫ್ರೆಂಡ್ಸು, ಈ ಥ್ರೆಡ್ ಚೆನ್ನಾಗಿಲ್ಲ, ಇದು ಶೈನಿಂಗ್ ಇಲ್ಲ, ಹಂಗಿಲ್ಲ ಹಿಂಗೆ. ಅದು ನಾವೇನು ಮಾಡಿಟ್ಕೊಳ್ಳೋದಲ್ಲ, ನಮಗೂ ಇವಾಗ ಎಮರ್ಜೆನ್ಸಿಗೆ ನಾವು ಇಲ್ಲಿಂದ ಚಿಕ್ಕಪೇಟೆಗೆ ಹೋಗಿ ಬರಬೇಕು ಅಂದರೆ ಎರಡು ಅವರ್ ಮೇಲೆ ಆಗ್ಬಿಡುತ್ತೆ ನನಗೆ. ಎಲ್ಲ ಒಂದೊಂದಕ್ಕೂ ನಾನು ಹೋಗಿ ಖಾಲಿಯಾಗಿದ್ದ ತಕ್ಷಣ ತಂದು ಇಟ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಒಂದೊಂದು ಸಲ ಎಮರ್ಜೆನ್ಸಿ ಅಂದ್ಬಿಟ್ಟು ಇಲ್ಲೇ ತಂದು ಕಟ್ಕೊಳ್ಳೋದು. ಇನ್ನು ಕೆಲವರೆಲ್ಲ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊತಾರೆ. ಬಟ್ ಕೆಲವರು ಮಾತ್ರ ತುಂಬಾ ಕಿರಿಕ್ ಮಾಡ್ತಾರೆ ಫ್ರೆಂಡ್ಸ್. ಯಾಕಾದರೂ ಇಸ್ಕೊಂಬಿಟ್ವಪ್ಪ ಇರೋ ಬಟ್ಟೆಗಳು, ಬ್ಲೌಸ್ ಆಗಲಿ ಕುಚ್ಚು ಕಟ್ಟೋದಾಗಲಿ ಯಾಕಾರ ತೊಗೊಂಡ್ವೋ ಇಷ್ಟಿಷ್ಟರಲ್ಲೂ ಹುಡುಕ್ತಾರೆ. ಟೈಲರ್ಸ್ದು ನಿಜವಾಗ್ಲೂ ತುಂಬಾ ಕಷ್ಟ ಆಗ್ಬಿಡುತ್ತೆ.
ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಇಲ್ಲ ಕೆಲವ್ರು ಮಾತ್ರ. ಸೊ ಅಂದರೆ ಈ ನಡುವೆ ನಾನು ಆಗಲೇ ಅವಾಯ್ಡ್ ಮಾಡಿದ್ದೀನಿ ಫ್ರೆಂಡ್ಸ್, ಬೇಡ ಆ ಥರ ಕಿರಿಕ್ ಮಾಡೋರು ಎಲ್ಲ ಸ್ವಲ್ಪ ಅವಾಯ್ಡ್. ಯಾಕೆಂದ್ರೆ ನಾವು ಕಷ್ಟ ಬಿದ್ದು ಅಷ್ಟೆಲ್ಲ ತ ಅದು ಥ್ರೆಡ್ಡಲ್ಲೇ ಮಿಸ್ಟೇಕ್ ಬಂದಾಗ ನಾವೇನು ಮಾಡೋಕ್ಕಾಗಲ್ಲ ಅದನ್ನು ಅದನ್ನು ಅವರು ಅರ್ಥ ಮಾಡ್ಕೊಬೇಕು. ಅದು ಬಿಟ್ಟು ಅವ್ರ ಸೀರೆ ಚೆನ್ನಾಗಿ ಕಟ್ಟಿದ್ದೀರಾ, ನನ್ನ ಸೀರೆಗೆ ಮಾತ್ರ ಹಿಂಗೆ ಮಾಡಿದ್ದೀರಾ, ಅವ್ರ ಸೀರೆಗೆ ಹಾಕಿರೋ ಥ್ರೆಡ್ಡೆಲ್ಲ ಚೆನ್ನಾಗಿದೆ, ನನ್ನ ಸೀರೆಗೆ ಹಾಕಿರೋ ಥ್ರೆಡ್ ಚೆನ್ನಾಗಿಲ್ಲ, ಈ ಥರ ಎಲ್ಲ ನೋಡ್ತಾರೆ. ನಮ್ಗೆ ಎಲ್ಲ ಕಸ್ಟಮರು ಒಂದೇನೆ ನಮಗೆ. ಇವ್ರು ಚೆನ್ನಾಗಿದ್ದಾರೆ ನಮ್ಮ ಜೊತೆ ಅಂದ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಕಟ್ಟೋದು, ಅವರೇನೋ ನಮ್ಗೆ ಅಷ್ಟು ಗೊತ್ತಿಲ್ಲ ಅಂದ್ಬಿಟ್ಟು ಚೆನ್ನಾಗಿಲ್ಲ, ಆ ಥರ ಎಲ್ಲ ಯಾವ ಟೈಲರ್ಗಳು ಮಾಡೋದಿಲ್ಲ. ಬಟ್ ಕೆಲವ್ರು ಅದನ್ನ ಅರ್ಥ ಮಾಡ್ಕೊಳ್ದಿರ ಅವ್ರಿಗೆಲ್ಲ ಚೆನ್ನಾಗಿ ಮಾಡ್ಕೊಡ್ತೀರಾ, ನಮಗೆ ಮಾತ್ರ ಈ ಥರ ಮಾಡ್ತೀರಾ ಅಂತ ಹೇಳ್ತಾರೆ. ಸೊ ಹಂಗಾಗಿ ಈ ನಡುವೆ ನಾನು ಆಗಲೇ ಈಸ್ಕೊಳ್ಳೋದು. ಆಮೇಲೆ ದುಡ್ಡು ಅಷ್ಟೇ ಫ್ರೆಂಡ್ಸ್, ತುಂಬ ಕಿರಿಕ್ ಮಾಡ್ತಾರೆ. ನಾವು ಹೇಳಿರೋ ರೇಟಿಗಂತೂ ಕೊಡೋದಿಲ್ಲ ಅವರು. ಅಂದರೆ ಮನೇಲಲ್ವಾ, ನೀವೇನು ಮನೇಲಿ ಮಾಡೋದೇ ಅಷ್ಟು ಅನಿಸುತ್ತೆ. ನಾವು ಹೇಳಿದೆ ಒಂದು ರೇಟು, ಅವ್ರು ಕೊಡೋದು ಇನ್ನೂ ಐವತ್ತು ನೂರು ರೂಪಾಯಿ ಕಡಿಮೆನೇ ಕೊಡ್ತಾರೆ ಹೊರತು ಯಾರು ಏನು ನಾವು ಹೇಳಿದ ರೇಟಿಗೆ ಕೊಡೋದಿಲ್ಲ. ಅವ್ರ ಹತ್ರ ನಾವೇನು ಕಿರಿಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊತೀವಿ. ಅದರಲ್ಲೂ ಈ ಥರ ಥ್ರೆಡ್ಡಲ್ಲೂ ಮಿಸ್ಟೇಕ್ ಹುಡುಕ್ತಾರೆ ನೋಡಿರಿ. ಇದು ಕ್ವಾಲಿಟಿ ಚೆನ್ನಾಗಿದೆ, ಅವ್ರ ಸೀರೆ ಕ್ವಾಲಿಟಿ ಚೆನ್ನಾಗಿದೆ ಥ್ರೆಡ್ಡು, ನಮ್ಮ ಸೀರೆಗೆ ಹಾಕಿರೋ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಅದರಲ್ಲೂ ಹುಡುಕಿದ್ರೆ ನಾವು ಎಲ್ಲಿಗೆ ಹೋಗೋಣ? ಕಟ್ಟೋದಕ್ಕೆ ಅಂತಂದು ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವ್ರೊಬ್ರದ್ದು ಇವಾಗ ಇದೊಂದು ಕಟ್ಕೊಡ್ತೀನಿ, ಅದು ಹೊಲಿಬೇಕು ಬ್ಲೌಸೆಲ್ಲ ಹೋಗೋ ಅಷ್ಟರಲ್ಲಿ ಹೊಲಿಬೇಕದು. ನೋಡಿ, ಇದು ಕಲ್ಪನಕ್ಕ, ಈ ಸೀರೆ ಕಲ್ಪನಕ್ಕ ಕೊಟ್ಟಿರೋದು. ಇದೊಂದು ರೆಡಿ ಮಾಡಬೇಕು. ಅದು ಕಾವೇರಕ್ಕರ ಸೀರೆ. ಇವತ್ತು ಇವೆರಡನ್ನೇ ರೆಡಿ ಮಾಡೋದು. ಇವರೆಲ್ಲ ಯಾವಾಗೂ ನನಗೆ ತುಂಬ ವರ್ಷದಿಂದ ಕೊಡ್ತಾ ಇರೋದು ಫ್ರೆಂಡ್ಸ್. ಇವರೆಲ್ಲ ಯಾವತ್ತೂ ಯಾವುದಕ್ಕೂ ಕಿರಿಕ್ ಮಾಡಲ್ಲ ಅವರು. ಹೊಸ ಟೈ ಹೊಸೊಬ್ರು ಏನು ನಮಗೆ ಕಸ್ಟಮರ್ಗಳು ಬರ್ತಾರಲ್ಲ, ಅವರು ಆ ಥ್ರೆಡ್ಗಳು ಅದು ಎಲ್ಲದರಲ್ಲೂ ಹುಡುಕ್ತಾರೆ ಅವರೆಲ್ಲ. ಕಲ್ಪನಕ್ಕನೂ ಬೆಳಗ್ಗೆ ಬಂದಿದ್ರು, ಅವರು ಅದೇ ಹೇಳ್ತಾಯಿದ್ರು. ನೋಡಿ, ಬೆಳಗ್ಗೆನೇ ಬಂದು ಕೊಟ್ಬಿಟ್ಟು ಹೋದರು ಅವರು. ನೀನು ಊರಿಗೆ ಹೋಗೋ ಅಷ್ಟ್ರಲ್ಲಿ ನನಗೂ ಅರ್ಜೆಂಟ್ ಇದೆ, ಕೊಟ್ಬಿಟ್ಟು ಹೋಗು ಈ ಸೀರೆನ ಅಂತಂದು ಹೇಳ್ಬಿಟ್ಟು ಕೊಟ್ಟೋದ್ರು. ಸೊ ಹಿಂಗೆ ಕೆಲವರೆಲ್ಲ ಅಡ್ಜಸ್ಟ್ ಮಾಡ್ಕೊತಾರೆ ಫ್ರೆಂಡ್ಸ್. ಅವರು ಆ ಥರ ಚಿಕ್ಕ ಪುಟ್ಟದನ್ನೆಲ್ಲ ಹುಡ್ಕೋದು ಇಲ್ಲ. ಬಟ್ ಇವಾಗ ಹೊಸ್ದಾಗಿ ಬರೋ ಕಸ್ಟಮರ್ಗಳಂತೂ ಇಷ್ಟಿಷ್ಟೂ ಹುಡುಕ್ತಾ ಇರ್ತಾರೆ. ಯಾಕೆ ಅದಕ್ಕೆ ನಾನು ಅಂಥವ್ರದ್ದು ಸ್ವಲ್ಪ ಎಲ್ಲ ಅವಾಯ್ಡ್ ಮಾಡಿದ್ದೀನಿ ಫ್ರೆಂಡ್ಸ್, ಇವಾಗ ಈಸ್ಕೊತಾ ಇಲ್ಲ. ಯಾಕೆಂದರೆ ನಾವು ಹಗಲು ರಾತ್ರಿ ಕಷ್ಟ ಬಿದ್ದು ನೋಡಿ ಮನೆ ಕೆಲಸನೂ ಮಾಡಿಕೊಂಡು, ಅಡುಗೆ ಕೆಲಸಗಳು ಮಾಡ್ಕೊಂಡು, ಹೊರ್ಗಡೆದು ಎಲ್ಲ ನೋಡ್ಕೊಬೇಕು, ಬಟ್ಟೆಗಳದ್ದು ಎಲ್ಲ ನೋಡ್ಕೊಂಡು ನಾವು ಇಷ್ಟೆಲ್ಲ ಮಾಡಿರ್ತೀವಿ. ಆದರೆ ಅವ್ರು ಬಂದು ಇಷ್ಟಿಷ್ಟು ದಾರ ಸರಿ, ನಾವು ದಾರ ನಾವು ಮಾಡಿಟ್ಕೊಳ್ಳೋದಲ್ಲ, ಅದು ನಾವು ಇನ್ನೊಬ್ರ ಹತ್ರ ತೊಗೊಂಬಂದ್ಬಿಟ್ಟು ತಾನೇ ಮಾಡ್ತೀವಿ.
ಸೊ ಅಂಥವ್ರದ್ದೆಲ್ಲ ಅದಕ್ಕೆ ಇವಾಗ ಅವಾಯ್ಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ಈ ಸು ನಮ್ಮ ಮನೆಯವರು ಬೈತಾಯಿದ್ರು, ಈ ಸೊಂಟ ನೋವು ಕಾಲು ನೋವು ಜಾಸ್ತಿ ಆಗಿ ಇವ್ರ ಹತ್ರ ಬೇರೆ ಹಿಂಗೆಲ್ಲ ಅನ್ನಿಸ್ಕೊಂಡು ಬೇಡವೇ ಬೇಡ, ಸಾಕು ಹಳೆ ಕಸ್ಟಮರ್ಗಳು ಏನು ಕೊಡ್ತಾರಲ್ವ ಅವ್ರದ್ದೇ ಸಾಕು, ಹೊಸರ್ದು ಯಾವುದು ಈಸ್ಕೊಳಕ್ಕೆ ಹೋಗಬೇಡ ಅಂತ ಹೇಳ್ತಾಯಿದ್ರು ಅವರು. ನನ್ನ ಮಗಂದು ಎಕ್ಸಾಮ್ ಎಕ್ಸಾಮ್ ಬರೆಯೋಕೆ ಹೋಗಿದ್ದಾನೆ ಅವನು, ಬರ್ತಾನೆ ಅವ್ನು ಮಧ್ಯಾಹ್ನ ಅಷ್ಟರಲ್ಲಿ. ಅವ್ನು ಬರೋ ಅಷ್ಟರಲ್ಲಿ ಈ ಸೀರೆಗಳೆಲ್ಲ ಮುಗಿಸ್ಬೇಕು ನಾನು. ಸೊ thank you friends, ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.